ಪ್ರೀತಿ ಎಂದರೇನು ಎಂದು ಈಗ ಅರಿತೆನು, ಸವಿ ನುಡಿಯಲಿ ತನು ಅರಳಿತು, ಸವಿಗನಸಲಿ ಮನ ಕುಣಿಯಿತು, ಒಲವಿನ ಈ ಮಾತಿಗೆ ಕರಗಿ ಹೋದೆ ನೋಟಕ್ಕೆ. ಪ್ರೀತಿ ಎಂದರೇನು ಎಂದು ಈಗ ಅರಿತೆನು. ಆಹಾ.
ರಿಟೈರ್ಡ್ ಆಗೋಷ್ಟೊತ್ತಿಗೆ ಎರಡೂವರೆ ಲಕ್ಷ ಆಯ್ತು.
ವಾವ್ ವಾವ್ ಎರಡೂವರೆ ಲಕ್ಷದಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಮಣ್ಣು ಈ ಗಿಡಗಳಿಗೆ ಹೋಗ್ತಾ ಇದೆ.
ನಾನು ಫಸ್ಟ್ ನಿರ್ಮಲ ರಾಣಿ ಹೈಸ್ಕೂಲ್ ಅಲ್ಲಿ ಕೆಲಸ ಮಾಡಿದೆ ಮಲ್ಲೇಶ್ವರಮಲ್ಲಿ. ಅದಾದ ನಂತರ ಸಾಂದೀಪನಿ ನಿಕೇತನಲ್ಲಿ ಕೆಲಸ ಮಾಡಿದೆ ಸಂಜಯ್ ನಗರಲ್ಲಿ. ಅದಾದ ನಂತರ ಇವತ್ತು ಸೋಷಿಯಲ್ ಮೀಡಿಯಾಲಿ ರೀಲ್ ನೋಡ್ದಂಗೆ ಲೈಫ್ ಅಂದ್ಕೊಂಬಿಟ್ಟಿದ್ದಾರೆ, ಸ್ಕ್ರೋಲ್ ಮಾಡ್ದಂಗೆ. It's not that.
ಏ ಬಾರೋ, ಸತ್ತೋಗ್ಬಿಡ್ತೀಯಾ, ಬ್ಲಾಸ್ಟ್ ನಿನಗೆ, ಅದು ಮಾಡಬೇಕು ಇದು ಮಾಡಬೇಕು.
ನಲ್ವತ್ತು ವರ್ಷದಲ್ಲಿ ಈ ಮನುಷ್ಯ ಒಂದು ದಿವಸ ನಾವು ಹೋಟೆಲ್ಗೆ ಹೋಗೋಣ ಅಂತೇಳಿಲ್ಲ.
ಸೊ ಅದಕ್ಕೋಸ್ಕರ ರಿಟೈರ್ಡ್ ಆಗಿದ್ದ ದಿವಸದಿಂದನೇ ಸ್ವಲ್ಪ ಸೌತೆಕಾಯಿ ಅಂದರೆ ಯಾವುದು ಬಾಯಿಲಿ ಆಗದಿರ ಇರುತ್ತೆ, ಒಲೆ ಮೇಲೆ ಆಗದಿರ ಇರೋ ಅಂಥ ವೆಜಿಟೇಬಲ್ಸು ಅದನ್ನು ತಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಅರ್ಶಿನದ ಟ್ಯಾಬ್ಲೆಟು, ಒಂದು ನೀಮ್ ಟ್ಯಾಬ್ಲೆಟ್, ಆಯುರ್ವೇದಿಕ್ ಆಯುರ್ವೇದಿಕ್
ನೀವೇ ಮಾಡ್ಕೊಂಡಿದ್ದೀರಾ?
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.
ಸೊ ಆದಾಯದ ಮೇಲೆ ಗ್ರ್ಯಾಜುಯಲ್ ಆಗಿ ನಾವು ಒಂದೇ ಸತಿ ಪ್ರಾಪರ್ಟಿ ಆಗಿಲ್ಲ, over period of forty years forty years struggle ಮಾಡಿರೋದು.
ಹ್ಮ್ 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 ಸರ್, ನಿಮ್ಮ ಹೆಸರು?
ನಾಗಭೂಷಣ್ ಅಂದ್ಬಿಟ್ಟು.
ನಾಗಮಣಿ ನಾಗಭೂಷಣ್.
ವಾವ್, ಎನ್ ದೇವ್ರು ನೋಡಿ ಹೆಂಗೆ ಜೊತೆ ಗೂಡ್ಸಿದ್ದಾರೆ ಅಂತ, ನಾಗಮಣಿ
ಹಾ,
ನೀವು
ನಾಗಭೂಷಣ್.
ಹೌದು.
ಕೇಳಿದ್ರಲ್ಲ ಫಸ್ಟ್ ಕ್ವಶನ್ನು, ಹೆಂಗೆ ನೀವು ಇವ್ರನ್ನ ಒಪ್ಕೊಂಡ್ರಿ ಅಂದರೆ ನಾನೇನು ಒಪ್ಕೊಳ್ಳೋದೇ ಬೇಕಾಗಿಲ್ಲ, ಈ ಹೆಸರು ಸರಿಯಾಗಿದೆ ಅಂದ್ಬಿಟ್ಟು ಅವರು ಇಂಟ್ರೆಸ್ಟ್ ಆಗಿದ್ದರು.
ಹಾಂ ಹಾಂ ಓಕೆ.
ಮೇ ಬಿ ನಮ್ಮ ಪೇರೆಂಟ್ಸನ್ನು ಹೆಸರು ಸರಿಯಾಗಿದೆ, ಇವ್ರು ಜಗಳ ಆಡಲ್ಲ ಅಂತ ಮಾಡಿದ್ರು.
ಹಾಂ ಹಾಂ
ಬಟ್ ನಾವು ಜಗಳ ಆಡಿದ್ದೀವಿ.
<laughs> ಓಕೆ. ಎಷ್ಟು ಅಂದರೆ ಎಷ್ಟಿತ್ತು ಸರ್ ನಿಮ್ಮ ಕಾಲದಲ್ಲಿ ಸ್ಟಾರ್ಟಿಂಗ್ ಸಂಬಳ ಸೆಂಟ್ರಲ್ ಗೌರ್ಮೆಂಟ್ದು?
ಆವಾಗ ನಾನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದು ಫೈವ್ ತೌಸಂಡ್ ರುಪೀಸ್ ಇತ್ತು.
ಅಷ್ಟು ಕಡಿಮೆ, ಅದೇ ಗ್ರೇಟ್ ಅಂತ ಅವಾಗ.
ಹಾಂ, ಹೌದು ಹೌದು.
ರಿಟೈರ್ಡ್ ಆಗೋ ಹೊತ್ತಿಗೆ?
ಜಾಯಿನ್ ಆದಾಗ ರಿಟೈರ್ಡ್ ಆಗುವಷ್ಟೊತ್ತಿಗೆ ಎರಡೂವರೆ ಲಕ್ಷ ಆಯಿತು.
ವಾವ್ ವಾವ್ ಎರಡೂವರೆ ಲಕ್ಷದಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಮಣ್ಣು ಈ ಗಿಡಗಳಿಗೆ ಹೋಗ್ತಾ ಇದೆ.
ಒಂದು ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟ್ ಅಂತ
ಪೆನ್ಷನಲ್ಲಿ ಹೋಗುತ್ತಮ್ಮ. ಪೆನ್ಷನಲ್ಲಿ ಇವಾಗ ಬ ಅಷ್ಟೊಂದು ಸಂಬಳ ಬರಲ್ಲ, ಪೆನ್ಷನ್ ಬರುತ್ತೆ. ಪೆನ್ಷನಲ್ಲಿ ಒಂದು ಅಮೌಂಟ್ ಡೆಫಿನೆಟ್ಲಿ ಮಣ್ಗೋಗುತ್ತೆ, ಒಂದಷ್ಟು ಅಮೌಂಟ್ ಮಣ್ ಮಣ್ಗೋಗುತ್ತೆ.
ಓಕೆ.
ಸ್ವಲ್ಪ ಅವ್ರು ಡೆವಲಪ್ ಮಾಡಿರೋ ಕಲ್ಚರ್ ನಾನು ಕಂಟಿನ್ಯೂ ಮಾಡಿದೆ ಆಫ್ಟರ್ ರಿಟೈರ್ಮೆಂಟ್.
ಹ್ಞೂ
ನಾನು ರಿಟೈರ್ಮೆಂಟ್ ಆಗೋಕ್ಕಿಂತ ಮೊದಲೇ ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸ್ ಮೊದಲೇ ನಾನೇ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡೆ. ಯಾಕೆಂದರೆ ಒಳ್ಳೆ ಪೆನ್ಷನ್ ಬರುತ್ತೆ, ಆಮೇಲೆ ಸಾಕಷ್ಟೇ, ಅದರಲ್ಲಿ ಜೀವನ ಮಾಡ್ಬೋದು. ಸ್ವಲ್ಪ ನಮ್ಮದೇನು ಬೇರೆ ದುಬಾರಿ ಖರ್ಚುಗಳೇನಿಲ್ಲ. ಸೊ ಬರೀ ಊಟ ತಿಂಡಿ, ಮನೆ ಬಾಡಿಗೆ ಮನೆ ಕೊಡೋಂಗಿಲ್ಲ. ಸೊ ಹೆಂಗೋ ಒಂದು ಮನೆ ಇದೆ ಅಂದ್ಬಿಟ್ಟು ಜೀವನ ಸ್ವಲ್ಪ ಪೀಸ್ಫುಲ್ಲಾಗಿ ಮಾಡೋಣ. ಕೆಲವರೆಲ್ಲ ನನ್ನ ಸ್ನೇಹಿತರೆಲ್ಲ ರಿಟೈರ್ಡ್ ಆದಮೇಲೂ ಬೇರೆ ಕೆಲಸ ತಗೊಂಡಿದ್ದಾರೆ. ಬಟ್ ನಾನು ರಿಟೈರ್ಡ್ಗೂ ವೆಯ್ಟ್ ಮಾಡಲಿಲ್ಲ, ಇನ್ನೂ ಟೂ ಆ್ಯಂಡ್ ಹಾಫ್ ಇಯರ್ಸ್ ಮೊದಲೇ ತೊಗೊಂಡು. ಸೊ ಇದನ್ನು ಸ್ವಲ್ಪ ಡೆವಲಪ್ ಮಾಡ್ಕೊಳ್ಳೋಣ, ಆರೋಗ್ಯವಾಗಿ ಇಟ್ಕೊಳ್ಳೋಣ. ಅದಕ್ಕೆ ನೀವು ಸ್ವಲ್ಪ ಗ್ರೀನ್ ಅಂತ ಹೇಳ್ತೀರಲ್ಲ, ಅಲ್ಲ, ಗ್ರೀನ್ ಅಂದರೆ ಸ್ವಲ್ಪ ನಾವು ಆ ಗ್ರೀನಲ್ಲಿ ಏನು ಬೆಳಿತೀನಿ, ಆ ಮೈಕ್ರೋ ಗ್ರೀನ್ಸು ಅದು ಇದೆಲ್ಲ ನಾನು ಕನ್ಸ್ಯೂಮು ಮಾಡ್ತೀನಿ.
ಗ್ರೀನ್ ಬಂಗ್ಲೋ ಓಕೆ.
ಸೊ ವ್ಯಾಕ್ಸಿನೇಷನ್ ಅಂತ ಹಳೆ ಕಾಲದಲ್ಲಿ ಕೊಡೋರಲ್ಲ, ಅದನ್ನೆಲ್ಲ ನಾನೇ ಮಾಡ್ಕೊಂಡ್ಬಿಡ್ತೀನಿ. ಈ ರಿಟೈರ್ಡ್ ಆದಮೇಲೆ ಟೆನ್ ಇಯರ್ಸ್ ಆಯ್ತು ಆಲ್ಮೋಸ್ಟ್, ಇಲ್ಲಿವರೆಗೂ ಒಂದು ಕ್ರೋಸಿನ್ ಟ್ಯಾಬ್ಲೆಟು ಟಚ್ ಮಾಡಿಲ್ಲ ನಾನು
ಈ ವಯಸ್ಸಲ್ಲಿ.
ಈ ವಯಸ್ಸಲ್ಲಿ.
ಅಲ್ಲ, ಮತ್ತೆ ಮೇಡಮ್ ಹೇಳಿದ್ರು ಒಂದು ಇಪ್ಪತ್ತು ಕೆಜಿ ಆಟೋಮೆಟಿಕ್.
ಹೌದು ಹೌದು ಹೌದು.
ರಿಟೈರ್ಡ್ ಆದಮೇಲೆ ಸ್ವಲ್ಪ ನಾನು ಸ್ಮಾಲ್ ಸ್ಟೆಪ್ಸ್ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಈ ಶರೀರನ ನಾನು ಕರೆಕ್ಟಾಗಿ ಇಟ್ಕೋಬೇಕು. ನಾನು ಈ ಶರೀರನ ಕರೆಕ್ಟಾಗಿ ಇಟ್ಕೊಂಡ್ರೆ ಇವ್ರನ್ನ ಅವ್ರನ್ನ ಇವ್ರನ್ನ ಎಲ್ಲ ನೋಡ್ಕೋಬೋದು, ಫ್ಯಾಮಿಲಿ ಮೆಂಬರ್ಸ್ನ. ಸೊ ಅದಕ್ಕೋಸ್ಕರ ರಿಟೈರ್ಡ್ ಆಗಿದ್ದ ದಿವಸದಿಂದನೇ ಸ್ವಲ್ಪ ಸೌತೆಕಾಯಿ ಅಂದರೆ ಯಾವುದು ಬಾಯಿಲಿ ಆಗದಿರ ಇರುತ್ತೆ, ಒಲೆ ಮೇಲೆ ಆಗದಿರ ಇರೋ ಅಂಥ ವೆಜಿಟೇಬಲ್ಸು, ಅದನ್ನು ತಗೊಳಕ್ಕೆ ಸ್ಟಾರ್ಟ್ ಮಾಡಿದೆ.
ಅಂದ್ರೆ ಮುಂಚೆ ಎಲ್ಲ
ಮೊದಲು ತಿಂತಾ ಇದ್ದೆ, ಇವ್ರೆಷ್ಟು ಕಟ್ ಕೊಡ್ತಾ ಇದ್ರೋ ಅಷ್ಟು ತಿನ್ಕೊಂಡು ಬಿಡ್ತಿದ್ದೆ, ನಾನೇ ತಂದಾಕ್ತಿದ್ದೆ. ಇವರೆಲ್ಲ ಪ್ಯಾಕ್ ಮಾಡೋರು ನನ್ನ ಫುಡ್ಡು. ಆಮೇಲೆ ನಂದೇ ಫುಲ್ ಲಿಬರ್ಟಿ, ಎಲ್ಲ ನಾನೇ ಫುಲ್ ಇನ್ಚಾರ್ಜ್ ಇವಾಗ ಕಿಚನ್ಗೂ. ಸೊ ಆವಾಗ ನಾನು about eighty percent live food, not only ಸೌತೆಕಾಯಿ, ಫ್ರೂಟ್ಸು, ವೆಜಿಟೇಬಲ್ಸು, ಆಮೇಲೆ ಸ್ವಲ್ಪ ಈ ಪುದೀನ, ಆ ಥರ ಕೊತ್ತಂಬರಿ ಸೊಪ್ಪು, ಆ ಥರ ಲೈವು ಸ್ವಲ್ಪ ಸ್ಟಾರ್ಟ್ ಮಾಡಿ. ಎನರ್ಜಿ ಜಾಸ್ತಿ ಆಗ್ತಾ ಬಂತು ನನಗೆ. ಸೊ ಈ ಎನರ್ಜಿ ಜಾಸ್ತಿ ಆಗ್ತಾ ಬಂದಮೇಲೆ ರಿಟೈರ್ಡ್ ಆದಮೇಲೆ ಎಲ್ಲರೂ ಸಪ್ಪಗಿರ್ತಾರೆ, ಬಟ್ ನಾನು ಮಾತ್ರ ಸ್ವಲ್ಪ ಆ್ಯಕ್ಟಿವ್ ಆಗಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ನನ್ನ ನಾನು ನೋಡ್ಕೊ. ತಾಯಿ ಇದ್ದಾರೆ, ತಮ್ಮದಿರಿದ್ದಾರೆ, ಬೇಕು ಮೊಮ್ಮಕ್ಕಳುಗಳಿದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ. ಅವರೆಲ್ಲ ಸ್ವಲ್ಪ ವೀಕ್ ಆಗಿದ್ದರು, ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೆ. ಸೊ ಅದರಿಂದ ಇದನ್ನು ಕಂಟಿನ್ಯೂ ಮಾಡ್ಕೊಂಬಂದೆ. ಇವಾಗ almost ninety percent live food ಮಾತ್ರ ನಾನು ತಗೊಳ್ಳೋದು.
ಓಕೆ, ನಮಗೂ ಹೇಳ್ಕೊಡಿ ಸರ್ ಟಿಪ್ಸ್, ಯಾಕಂದ್ರೆ ಇಪ್ಪತ್ತು ಕೆಜಿ ಸಣ್ಣ
ಬೆಳಿಗ್ಗೆ ಎದ್ದಿದ ತಕ್ಷಣ ಸಣ್ಣ ಆಗೋದು ದಪ್ಪ ಆಗೋದು actually not at all in my mind.
ಓಕೆ.
ಇವ್ರಿಗೆಲ್ಲ ಇರ್ಬೋದೇನೋ, ಯಾಕೆಂದರೆ ಅವ್ರು ದಪ್ಪ ಇದ್ದಾರೆ.
ಹಾಂ ಹಾಂ.
ನನಗೆ ಅದನ್ನ ಮೈಂಡಲ್ಲಿ ಇಲ್ಲ,
ನಾವು ಸ್ವಲ್ಪ ದಪ್ಪ ಇದ್ದೇವಲ್ಲ, ನಮಗಿರುತ್ತೆ ಸರ್ ಹೆಣ್ಮಕ್ಳಿಗೆ.
ಇಲ್ಲ ಇಲ್ಲ ಮೈಂಡಲ್ಲಿ ಇಲ್ಲ.
ಓಕೆ.
ನನಗೆ ಹೆಲ್ತ್ ಅನ್ನೋದೊಂದೇ ಮೈಂಡಲ್ಲಿ, Health and energy.
ಹಾಂ. Okay.
C, ನಾವು ಏನು ಮಾಡ್ತೀವಿ, ಊಟ ಮಾಡೋದು ಶಕ್ತಿಗೋಸ್ಕರ, ಎನರ್ಜಿಗೋಸ್ಕರ.
ಹ್ಞೂ ಹ್ಞೂ.
ಸೊ ಅದಕ್ಕೋಸ್ಕರ ಯಾವುದ್ರಲ್ಲಿ ಎನರ್ಜಿ ಜಾಸ್ತಿ ಬರುತ್ತೆ ಅದನ್ನು ನಾನು ತಿನ್ಕೊಳ್ಳೋದು.
ಓಕೆ.
ಅದನ್ನು ನಾನು ಟೆಸ್ಟ್ ಮಾಡಿದೆ, ಈ ಶರೀರದ ಮೇಲೆ ಟೆಸ್ಟ್ ಮಾಡಿದೆ. ನಾನು ಯಾವ ಪುಸ್ತಕನೂ ಓದಲ್ಲ, ಯಾವುದು ಕೇಳಲ್ಲ, ಸದ್ಗುರುದು ಸ್ವಲ್ಪ ಕೇಳಿಸ್ಕೊಳ್ತೀನಿ. ಅಪಾರ್ಟ್ ಫ್ರಮ್ that ಈ ಶರೀರದ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. ಇದು ಹೇಳ್ದಂಗೆ ಕೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಇದು ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ನೀವು ಬಿರಿಯಾನಿ ತಿಂದ್ಬಿಟ್ರೆ ಹೆಂಗೆ ರಿಯಾಕ್ಟ್ ಮಾಡುತ್ತೆ, ಸ್ವಲ್ಪ ಗಮನಿಸ್ಬೇಕಷ್ಟೆ ಶರೀರದ ಮೇಲೆ. ಬಿರಿಯಾನಿ ತಿಂದರೆ ಹೆಂಗೆ ರಿಯಾಕ್ಟ್ ಮಾಡುತ್ತೆ, ಒಂದೆರಡು ಪೀಸ್ ಸೌತೆಕಾಯಿ ಒಂದು ಸ್ವಲ್ಪ ಫ್ರೂಟ್ಸು ತಿನ್ಕೊಂಡಿದ್ರೆ ಹೆಂಗಿರುತ್ತೆ. ಬೆಳಿಗ್ಗೆ ನಾವು ಎದ್ದೊಳೋದು ಮೂರು ಗಂಟೆಗೆ ಟಕ್ ಅಂತ ಎಚ್ಚರಿಕೆ ಆಗಿಬಿಡುತ್ತೆ. ವೆರಿ ಲೈವ್ ಕೇಳಿ ಎದ್ದೊಳ್ತಾ ಇದ್ದೆ
ಮಾರ್ನಿಂಗು ಬೆಂಗಳೂರಲ್ಲಿ ಎಷ್ಟೋ ಜನಕ್ಕೆ ಮೂರು ಗಂಟೆಗೆ ನಿದ್ದೆಗೆ ಹೋಗ್ಬಿಡ್ತಾರೆ.
ನಾನು. ಇವರು ಹಿಂಸೆ ಕೊಟ್ಟು ನಾನು ಮಲಗಿಸ್ಬೇಕು. ನಾ I am ready to get up, but nowadays ಸ್ವಲ್ಪ ಲೇಸಿ ಆಗಿದ್ದೀನಿ.
four ಓ ಕ್ಲಾಕ್ವರೆಗೂ ಮಲಗಿರ್ತಾರೆ.
ನಾಲ್ಕು ನಾಲ್ಕು ಕಾಲ್ಗೆ ಎದ್ಬಿಡ್ತೀನಿ.
ಓಕೆ. ಮು
ಎದ್ಬಿಟ್ಟು ಕುಂಬಳಕಾಯಿ ಜ್ಯೂಸ್ ಫಸ್ಟ್,
ಓಕೆ. ಹಾಂ ಹಾಂ.
ಒಂದು ಅರ್ಶಿನದ ಟ್ಯಾಬ್ಲೆಟು, ಒಂದು ನೀಮ್ ಟ್ಯಾಬ್ಲೆಟ್, ಆಯುರ್ವೇದಿಕ್ ಆಯುರ್ವೇದಿಕ್
ನೀವೇ ಮಾಡ್ಕೊಂಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಕೊಂಡ್ಕೊಳ್ಳಿ.
ಆಯುರ್ವೇದ.
ಅವೆರಡು. ಅದಾದಮೇಲೆ ಸ್ವಲ್ಪ ನೆನೆಸಿರೋ ಕಾಳು, ಮೊಳಕೆ ಬಂದಿರೋ ಕಾಳು, ಸ್ವಲ್ಪ ತೆಂಗಿನ ತುರಿ, ಎಲ್ಲ ಲೈವ್ ಪ್ರಾಡಕ್ಟ್ಸ್ನ. ಅದು that is my breakfast. I don't touch anything.
Okay.
No chitranna, no dosa, no nothing nothing.
Puliyogare, no Variety ಏನಿಲ್ಲ.
nothing nothing.
I never touch for the past ten years. This is my schedule. So ಇದನ್ನ ನೋಡ್ಬಿಟ್ಟು ನಮ್ಮ brother, everybody has inspired because
ಅಲ್ಲ, ಈಸಿ ಅಲ್ಲ, ಟ್ರಾವೆಲ್ ಮಾಡೋರಿಗೆ ಎಷ್ಟು ಈಸಿ ಆಗುತ್ತೆ.
ಹ್ಞೂ ಅಲ್ಲ, ಈಸಿ ಆಗುತ್ತಮ್ಮ. ಒಂದಿನ ತುಂಬ ಚೆನ್ನಾಗಿರುತ್ತೆ, ಎರಡನೇ ದಿನಕ್ಕೆ ಬಾಯಿ ರುಚಿ ಕೇಳ್ತಾ ಇರುತ್ತೆ. ವಾಪಸ್ ಚಿತ್ರಾನ್ನಕ್ಕೆ ಹೋಗೋಣ, ಪುಳಿಯೋಗರೆಗೆ ಹೋಗೋಣ, ದೋಸೆ ಇಡ್ಲಿಗೆ ಹೋಗೋಣ, ಹಾಂ ವಡೆಗೆ ಹೋಗೋಣ ಅಂತ ಅನ್ಸುತ್ತೆ. It is not easy at all.
ಒಂದು ದಿವಸ ಮಾಡ್ತಾರೆ, ಒನ್ ವೀಕ್ ಮಾಡ್ತಾರೆ, ಒನ್ ಮಂತ್ ಮಾಡ್ತಾರೆ, ಮೇಲೆ ಮಾಡೋಕ್ಕಾಗಲ್ಲ.
Ten days one month ಮಾಡ್ಬೋದು, ಅದ್ರ ಮೇಲೆ ಮಾಡೋದು ತುಂಬ ಕಷ್ಟ.
ಬಟ್ ನಾನು ten years still going on and it will improve up to hundred percent.
ಹ್ಞೂ ಹ್ಞೂ ಹ್ಞೂ.
ಇವ್ರು ಬೈತಾರೆ, ಅದರಿಂದ ಒಂದು ಟೆನ್ ಪರ್ಸೆಂಟ್ ತಿನ್ಬೇಕು.
ಹಾಂ, ನಾನು ಕಾಟ ಕೊಡ್ತೀನಮ್ಮ, ಸ್ವಲ್ಪ ಏನಾದರೂ ಊಟ ಮಾಡಲೇಬೇಕು ಅಂತ.
ಯಾಕೆಂದರೆ
ನೀವು ಮಧ್ಯಾಹ್ನ ಏನು ಊಟ ಮಾಡ್ತೀರಾ? ಮಧ್ಯಾಹ್ನಲ್ಲೂ ಇಲ್ಲ.
ಮಧ್ಯಾಹ್ನನೂ ಮೇಜರ್ ಇದ್ದೇನೆ, ಇದ್ರ ಮೇಲೆ ಒಂದು ಸ್ಪೂನ್ ಅನ್ನ.
ಇದೆ ಮೊದಲು ಸೌತೆಕಾಯಿ ಅದು ಇದು ಎಲ್ಲ ತಿನ್ಕೊಂಡು ಇವರೆಲ್ಲ ಫೋರ್ಸ್ ಮಾಡ್ತಾರೆ. ಅಲ್ಲಿ ನಮ್ಮ ತಾಯಿ ಫೋರ್ಸ್ ಮಾಡ್ತಾರೆ, ಇಲ್ಲಿ ಈಕೆ ಫೋರ್ಸ್ ಮಾಡ್ತಾರೆ. ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್ ತಿಂತೀನಿ, but not willingly because of the pressure.
Okay.
ಏ ನೀನು ಸತ್ತೋಗ್ಬಿಟ್ರೆ ನಮ್ಮನ್ನ ಯಾರು ನೋಡ್ಕೊಳ್ಳೋರು, ನೀನು ಸ್ವಲ್ಪ ಚೆನ್ನಾಗಿರೋ ಅನ್ನೋ ಇದರಿಂದ ನಾನು ಮಾಡ್ತಿರೋ, ನಾನು ಹೇಳೋದೇನು ಅವ್ರಿಗೆ ಅಂದರೆ, ನಾನು ಇದೆಲ್ಲ ಮಾಡ್ತಿರೋದು ಇನ್ನೂ ನಿಮಕ್ಕಿಂತ ಜಾಸ್ತಿ ಬದುಕೋಕ್ಕೋಸ್ಕರ.
ಆ ಸ್ವಾರ್ಥ ಇದೆ, ಅದಕ್ಕೋಸ್ಕರ.
Don't worry about that.
<laughs> ಎಷ್ಟು ಸರ್ ಏಜ್ ಇವಾಗ sir?
Sixty five sixty six
Sixty five.
Okay. No sugar, B P, cholesterol?
Nothing.
nineteen fifty nine July,
ಹ್ಞೂ
Okay.
ಇವಾಗ ಜುಲೈಗೆ sixty five completed.
Complete ಆಯಿತು. No B P, no cholesterol, no diabetes,
For the past fifteen years I have not checked blood.
ಏನು ಮಾಡಿಸ್ಕೊಳ್ಳಲ್ಲಮ್ಮ.
ಏನಾದರೂ ಮಾಸ್ಟರ್ ಚೆಕ್. ಬ್ರದರ್ ಹಿಂಸೆ ಕೊಡ್ತಾನೆ, ಏ ಬಾರೋ ಸತ್ತೋಗ್ಬಿಡ್ತೀಯಾ, ಬ್ಲಾಸ್ಟ್ ನಿನಗೆ ಅದು ಮಾಡಬೇಕು ಇದು ಮಾಡಬೇಕು, ನಿನಗೆ ಲಿಕ್ವಿಡ್ ಪ್ರೊಫೈಲ್ ಮಾಡಬೇಕು, ಲಿಪಿಡ್ ಪ್ರೊಫೈಲು, ನಿನಗೆ ಮಾಸ್ಟರ್ ಚೆಕಪ್ ಮಾಡಬೇಕು, ಇ ಸಿ ಜಿ ಮಾಡಬೇಕು ಅಂತಾನೆ.
Yearly.
ಏನು ಮಾಡಿದ್ರು ಇಲ್ಲಿವರೆಗೂ ತಪ್ಪಿಸ್ಕೊಂಡ್ಬಿಟ್ಟಿದ್ದೀನಿ. ಅವ್ರನ್ನ ಯಾರನ್ನ ಕರೆಸ್ತಾನೆ, ನೋಡಪ್ಪ ಎಲ್ಲ ಇವ್ರಿಗೆ ಮಾಡಿಬಿಡು ಅಂದ್ಬಿಟ್ಟು ನಾನು ಎಸ್ಕೇಪ್ ಆಗಿ ಓಡೋಗ್ಬಿಡ್ತೀನಿ.
ಹ್ಮ್ ಹ್ಮ್.
ಸೊ ಬಿಟ್ಬಿಟ್ರಿ, ಇನ್ಯಾರು ಇದು ಮಾಡಲ್ಲ. ಜೊತೆಗೆ ನಾನು ಹೆಲ್ತಿಯಾಗಿರೋದ್ರಿಂದ
ಮೊಮ್ಮಗ ತಾತ ಫ್ರೆಂಡ್ಸು.
ಹ್ಮ್ ಹ್ಮ್. ಅಂದ್ರೆ ಬೆಂಗಳೂರಲ್ಲಿ ಇದ್ಕೊಂಡು ಇಷ್ಟೊಂದು ಬಾಯಿ ಕಟ್ಟಿದ್ರಲ್ಲ, ನಿಜವಾಗ್ಲೂ ಗ್ರೇಟ್.
ತುಂಬ ಕಷ್ಟ ಇದೆ ಅಮ್ಮ,
ಯಾಕಂದ್ರೆ ಬೆಂಗಳೂರಲ್ಲಿ ಸಿಟಿಲಿ, ಬೆಂಗಳೂರು ಅಂತ ಅಂತಲ್ಲ, ಸಿಟಿಲಿ ದಿನಕ್ಕೊಂದೊಂದು ಹೊಸ ಹೊಸ ರೆಸಿಪೀಸ್ ಇರೋ ಅಂಥದ್ದು ಫುಡ್ ಇಂಟ್ರೊಡ್ಯೂಸ್ ಆಗ್ತಾ ಇರುತ್ತೆ.
ಸಿಕ್ಕಾಪಟ್ಟೆ ಸಿಗುತ್ತೆ.
ಎಂಥವ್ರಿಗೂ ನೋಡಿದ್ರು ಆಹಾ ಟೇಸ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ.
ಏನಿಲ್ಲಮ್ಮ
ನಲ್ವತ್ತು ವರ್ಷದಲ್ಲಿ ಈ ಮನುಷ್ಯ ಒಂದು ದಿವಸ ನಾವು ಹೋಟೆಲ್ಗೆ ಹೋಗೋಣ ಅಂತೇಳಿಲ್ಲ. ಕರ್ಕೊಂಡು ಹೋದ್ರೆ ಬರ್ತಾರೆ, ತಿನ್ನು ಅಂದರೆ ಇಡ್ಲಿ ತಿಂತಾರೆ.
ಮಾ ಪ್ರತಿಯೊಬ್ಬರಿಗೂ ಗೊತ್ತಿರೋದೇ ವಿಷಯ. ನೀವು ಫಸ್ಟ್ ಸ್ಟ್ಯಾಂಡರ್ಡ್ ಹೋಗಿ ಸ್ಕೂಲ್ಗೆ ಸೇರ್ಕೊತೀರ, ಆವಾಗ ಏನು ಹೇಳ್ತಾರೆ, ಈ ಶರೀರಕ್ಕೆ ಆಮ್ಲಜನಕ ಬೇಕು, ಆಕ್ಸಿಜನ್ ಬೇಕು, ಹ್ಞೂ ಈ ಪ್ಲ್ಯಾಂಟ್ಸ್ಗೆ ಟ್ರೀಸ್ಗೆಲ್ಲ ಕಾರ್ಬನ್ ಡೈಆಕ್ಸೈಡ್ ಬೇಕು ಅಂತ ಹೇಳ್ತಾರಾ ಇಲ್ವಾ?
ಹ್ಮ್.
ಫಸ್ಟ್ ಸ್ಟ್ಯಾಂಡರ್ಡಿಂದಾನೇ ಹೇಳ್ಕೊಡ್ತಾರಾ ಇಲ್ವಾ?
ಹೇಳ್ತಾರೆ ಸರ್.
ಬಟ್ ನೀವು ಕೊಕೋ ಕೋಲಾ, ಪೆಪ್ಸಿ ಅದರೊಳಗಡೆ ಎಲ್ಲ ಕಾರ್ಬನ್ ಡೈಆಕ್ಸೈಡ್ ತುಂಬಿಟ್ಟು ಎಲ್ಲರೂ ಫಸ್ಟು ಕೊಕೋ ಕೋಲಾ ಪೆಪ್ಸಿ ಆಚೆ ಕಡೆ ನೋಡಿ ಎಲ್ಲ ಬೇಕ್ರಿಗಳಲ್ಲಿ ಕೊಕೋ ಕೋಲಾ ಪೆಪ್ಸಿ ಎಲ್ಲರೂ ಕುಡಿತಾರಾ ಇಲ್ವಾ? ಬಟ್ ಅದನ್ನ ಫಸ್ಟ್ ಸ್ಟ್ಯಾಂಡರ್ಡೇ ನಿಮ್ಗೆ ಹೇಳ್ಕೊಟ್ಟಿದ್ದಾರಲ್ಲ, ಅದರಲ್ಲಿ ಏನಿರುತ್ತೆ ಕೊಕೋ ಕೋಲಾ ಅಲ್ಲಿ? ಕಾರ್ಬೊನೇಟೆಡ್ ವಾಟರ್, ಕಾರ್ಬನ್ ಡೈಆಕ್ಸೈಡ್ ತುಂಬಿಟ್ಟಿರ್ತಾರೆ. ಬಟ್ ಅದು ಕಾಮನ್ ಸೆನ್ಸ್ ಅಲ್ವಾ ಅಮ್ಮ? ನಾನು ಸೀರಿಯಸ್ ಆಗಿ ತೊಗೊಂಡೆ ಹೇಳಿರೋದು ಫಸ್ಟ್ ಸ್ಟ್ಯಾಂಡರ್ಡಿಂದನೂ, ನೀವು ಕ್ಯಾಶುವಲ್ ಆಗಿ ತೊಗೊಂಡ್ರೆ ಅಲ್ಲಿಂದನೂ ಸ್ವಲ್ಪ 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 ಜಾಸ್ತಿ ಅಲ್ಲ, ಏ ಹೌದಲ್ವಾ, ಮಾಮೂಲಿ ವಾಟರ್ ಕುಡಿಯೋಣ,
ಹ್ಮ್ ಹ್ಮ್. ಓ, ನೀವು ಅಲ್ಲಿಂದಲ್ಲೂ. ಓಕೆ ಓಕೆ. ಹ್ಮ್ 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 ಹ್ಮ್. ಮತ್ತೆ ಯಾವ ವಾಟರ್ ಕುಡಿದ್ರಿ?
ಮಾಮೂಲಿ ವಾಟರು
ಕುಡಿಯೋದೇ ಇಲ್ಲ. ವಾಟ್ರಲ್ಲಿ ಕುಡಿತಾರೆ, ಸೌತೆಕಾಯೇ ವಾಟರು.
ವಾಟರು ಅಂದರೆ ಕು ಬೇಕು ಅಂತ ಅನ್ಸಿದ್ರೆ ಮಾಮೂಲಿ ವಾಟರ್ ಕುಡಿ, ಇಲ್ಲಾಂದರೆ I am eating water ಅಂದರೆ not drinking water, eating water ಅಂದರೆ ಫ್ರೂಟ್ಸು ಸೌತೆಕಾಯಿ, it is water only ninety percent.
hmm. ಹಾಂ ಹಾಂ. ಹೌದು, ವಾಟರ್ ಕಂಟೆಂಟೇ ಇರೋದಲ್ಲ.
So we should eat water.
Okay.
If you eat water you will not have any disease. ಎಲ್ಲರೂ ಡ್ರಿಂಕ್ ವಾಟರ್, ಈ ಕೋಕೋ ಕೋಲಾ ಅದು ಇದು ಎಲ್ಲ ಕುಡಿತಾರೆ.
ಹ್ಮ್.
ಸೊ ಪ್ರಾಬ್ಲಮ್
ಫುಡ್ ಏನೋ ವಾಟರ್ ಕಂಟೆಂಟ್ ಇರೋದು ತಗೊಂಡ್ರೆ ನೀರು ಅಷ್ಟು ಕುಡಿಯೋ ಅವಶ್ಯಕತೆ ಇರಲ್ಲ.
ಅವಶ್ಯಕತೆ ಇರಲ್ಲ. ಅಲ್ಲ, ಸೈಟ್ ತಗೊಳಕ್ಕೆ ಆಗೋಗಿತ್ತಲ್ಲ ಅವಾಗ ಇದ್ದಿದ್ದ ದುಡ್ಡೆಲ್ಲ. ಇಷ್ಟೇ ನಮ್ಮ ಲೈಫು.
ಇವಾಗ ಒಂದು Happy life.
ಇವಾಗಿಲ್ಲಮ್ಮ, ಅವತ್ತಿಂದನೂ ಹ್ಯಾಪಿ ಲೈಫೇನೆ.
ಫಾರ್ಟಿ ಇಯರ್ಸಿಂದಲೂ
ಒಂದು ಬಾಡಿಗೆ ಮನೇಲಿದ್ವಿ ಡೆಲ್ಲಿಯಲ್ಲಿ, ಒಂದು ಇಷ್ಟೇ ಇಷ್ಟಗ್ಲದ ರೂಮಲ್ಲಿದ್ವಿ, ಇಷ್ಟಗ್ಲದ ಒಂದು ಒಂದು ಬೆಡ್ರೂಮ್ನ ಅವ್ರು ಬಾಡಿಗೆ ಕೊಟ್ಟಿದ್ರು ಅವ್ರ ಮನೇಲೆ Delhi.
ಹಾಂ. ಯಾವಾಗ ಡೆಲ್ಲಿಗೆ ಹೋಗಿದ್ದು? ಡೆಲ್ಲಿ ಕತೆ ಏನು?
So it was in we got married in eighty six ಅಲ್ಲ ಪಾಪ, ಏಯ್ಟಿ ಫೈವ್, ಹಾಂ ನೈಂಟಿಯಲ್ಲಿ ಡೆಲ್ಲಿಗೆ ಹೋದ್ವಿ
ಏಯ್ಟಿ ಫೈವ್.
ಹ್ಮ್.
ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ.
ಓ, ಅಲ್ಲಿ ಕೆಲಸ ಮಾಡ್ತಾ ಇದ್ರು ಸರ್.
ಅಲ್ಲಿ ಅವಾಗ ಅವ್ರು ಕೆಲಸ ಮಾಡುವಾಗ ಒಂದು ಒಂದು ಮನೆಯಲ್ಲಿ ಅವ್ರ ರೂಮ್ನ ನಮಗೆ ಬಾಡಿಗೆ ಕೊಟ್ಟಿದ್ರು. ಸೈಡಲ್ಲಿ ಒಂದು ಅಡುಗೆ ಮನೆ ಇತ್ತು. ಆ ಅಡುಗೆ ಮನೆ ನಮ್ಮ ದೇವ್ರ ಮನೆಗಿಂತ ಆಲ್ಮೋಸ್ಟ್ ದೇವ್ರ ಮನೆಗಿಂತ ಚಿಕ್ಕದಾಗಿತ್ತು. ಸೊ ನಾನು ಒಬ್ಳು ಎಂಟರ್ ಮಾಡಿದ್ರೆ ಯಾರೂ ಬರಂಗೇ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಒಂದು ಬೆಡ್ರೂಮ್, ಅದೇ ನಮ್ಮ ಹಾಲು, ಅದೇ ನಮ್ಮ ಡೈನಿಂಗು, ಅದೇ ನಮ್ಮ ಬೆಡ್ರೂಮು, ಎಲ್ಲ ಅದೇನೆ.
ಹ್ಮ್. ಓಕೆ, ಎಲ್ಲ ಅದೇ. ಓಕೆ.
ಅಲ್ಲಿರೋ ರೋಡೆಲ್ಲ ಅಲ್ಲಿ ಯೂಶ್ವಲಿ ಡೆಲ್ಲಿಯಲ್ಲಿ ನಾವು ಇದ್ದಿದ್ದು ಆನಂದ್ ವಿಹಾರ್ ಅಂತ ಅಮ್ಮ. ಅಂದರೆ ಯೂಶ್ವಲಿ ಎಲ್ಲರೂ ಕ್ವೈಟ್ ವೆಲ್ ಆಫ್ ಪೀಪಲ್ ಮಾತ್ರ ಅಲ್ಲಿ ಇದ್ದಿದ್ದು ಆಗಿನ ಕಾಲದಲ್ಲಿ ಡೆಲ್ಲಿಲಿ. ಸೊ ಅವಾಗ ಏನ ಎಲ್ಲರೂ ಏನನ್ನು ಬಂಗ್ಲೋಸ್ ಅನ್ನೋರು, ಎಲ್ಲ ಇಂಡಿಪೆಂಡೆಂಟ್ ಹೋಮ್ಸ್ನ ಬಂಗ್ಲೋಸ್ ಅನ್ನೋರು.
ಹ್ಮ್ ಹ್ಮ್.
ಸೊ ಆ ಬಂಗ್ಲೋ ಅಲ್ಲಿ ಒಂದು ಮನೆ, ಒಂದು ಬ ಬೆಡ್ರೂಮ್ ನಮಗೆ ಬಾಡಿಗೆ ಕೊಟ್ಟಿದ್ರು.
ಹ್ಮ್ ಹ್ಮ್.
ಆಗಿನ ಕಾಲದಲ್ಲೇ it was thousand rupees ಒಂದು ಬೆಡ್ರೂಮ್ಗೆ.
Okay.
ಸೊ ಬಟ್ ಆ ರೋಡಲ್ಲಿ ಇರೋರೆಲ್ಲ ಆಂಟೀಸ್ ಎಲ್ಲರೂ ಫ್ರೆಂಡ್ಸ್ ಆಗಿಬಿಟ್ಟಿದ್ರಲ್ಲ, ಅವರೆಲ್ಲರೂ ಬರೋರು ನಮ್ಮ ಮನೆ ನೋಡೋಕ್ಕೆ. ಯಾಕೆಂದರೆ ಒಂದು ಟ್ರಂಕ್ನೇ ನಾನು ಕನ್ವರ್ಟ್ ಮಾಡಿದ್ದೆ ದಿವಾನಾಗಿ, ಅದ್ರ ಮೇಲೆ ಒಂದು ಬೆಡ್ ಸ್ಪ್ರೆಡ್ಗೆ ಪೇಂಟ್ ಮಾಡಿಬಿಟ್ಟು ಹಾಕಿದ್ದೆ.
Okay.
So this is my life. ಅಂದರೆ ಎಷ್ಟೇ ಅಗಲ ಇದ್ದರೂ ಸಂತೋಷ ಆ ಮನೆಯಲ್ಲಿತ್ತು. ಇಪ್ಪತ್ನಾಲ್ಕು ಚದರದ ಮನೇಲೂ ಇದೆ, ಹಳೆ ಮನೆ ಇದು, ಐವತ್ತು ವರ್ಷದ ಮನೆ. It's a vintage home, it is still there. So happiness is not in the homes, happiness is from within. We have to be happy from within. So ನೀವು ಎಲ್ಲಿರ್ತೀರೋ ಆ ಹ್ಯಾಪಿನೆಸ್ನ ನೀವು ಶೇರ್ ಮಾಡ್ತಾನೆ ಇರ್ತೀರ ಎಲ್ಲರ ಜೊತೆಯಲ್ಲೂ. The joy of living.
Yes, true madam, true.
He has given me all that independence ಕೊಟ್ಟಿದ್ದಾರಮ್ಮ, freedom ಕೊಟ್ಟಿದ್ದಾರೆ. ನಾನು ಚಿಕ್ಕ ವಯಸ್ಸಲ್ಲಿ ಓದಿರಲಿಲ್ಲ. ನನ್ನ ಮದುವೆ ಆದಾಗ ನಾನು ಫಸ್ಟ್ ಇಯರ್ ಡಿಗ್ರಿಲಿದ್ದೆ. ಅದಾದಮೇಲೆ ನನ್ನ ತಂದೆ ತಾಯಿ ಸಪೋರ್ಟು, ಅವ್ರ ಸಪೋರ್ಟಿಂದ ಡಿಗ್ರಿ ಮಾಡಿಕೊಂಡೆ, ಬಿ ಎಡ್ ಮಾಡಿಕೊಂಡೆ, ಎಮ್ ಎ ಮಾಡಿಕೊಂಡೆ, High high school ಟೀಚರಾಗಿ ಕೆಲಸ ಮಾಡಿದೆ.
Okay.
ಅದಾದ ನಂತರ ಸಾಫ್ಟ್ ಸ್ಕಿಲ್ ಟ್ರೈನರಾಗಿ ಕೆಲಸ ಮಾಡಿದೆ.
ಏನು ಮೇಡಮ್, ಹೈಸ್ಕೂಲಲ್ಲಿ ಯಾವ ಸಬ್ಜೆಕ್ಟ್ ತಗೊಳ್ತಾ ಇದ್ರಿ?
ನಾನು ಜಾಗ್ರಫಿ ತೊಗೊಳ್ತಾ ಇದ್ದೆ. ಅದೇ ಹೇಳಿದ್ನಲ್ಲ, ತುಂಬ ಸೀರಿಯಸ್ ಆಗಿ ತೊಗೊಂಬಿಟ್ಟಿದ್ದೆ ಜಾಗ್ರಫಿನ.
ಓಕೆ.
Because Norway, Sweden ಎಲ್ಲ, ನಾರ್ವೇಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಹಗಲಿರುತ್ತೆ, twenty four hours of sunlight. So ಯಾವಾಗಪ್ಪ ನಾನು ಒಂಬತ್ತನೇ ಕ್ಲಾಸ್ ಹುಡುಗಿಲಿ ಕನ್ಸ್ಕೊಂಡಿದ್ದಕ್ಕೆ ಈಗ ಒಂದು ಏಳು ವರ್ಷದಿಂದ we went to Norway, Sweden, Finland ಎಲ್ಲ ಹೋಗ್ಬಿಟ್ಟು ಬಂದ್ವಿ.
ಅಂದ್ರೆ ನೀವು ಕನಸು ಕಾಣೋಕೆ ಹೋಗಕ್ ಸಾಧ್ಯ ಆಗಿತ್ತಾನೆ?
ಓ ಅಬ್ಸಲ್ಯೂಟ್ಲಿ, ಹೋಗಕ್ಕೆ ಸಾಧ್ಯ ಸಾಧ್ಯ ಆಗಲ್ಲಮ್ಮ.
ಕನಸಿಲ್ಲ ಅಂದ್ರೆ ಎಲ್ಲಿ ಹೋಗಕ್ ಸಾಧ್ಯ ಆಗ್ತಿತ್ತು? ಆ ಇಮ್ಯಾಜಿನೇಷನ್ ಎಲ್ಲಿ ಬರ್ತಾ ಇತ್ತು?
ಎಸ್, ಅವ್ರಿಗೆ ಯಾವ ಇಮ್ಯಾಜಿನೇಷನು ಇಲ್ಲ. ಸುಮ್ಮನೆ ನನ್ನ ಜೊತೇಲಿ ವಿಧಿ ಇಲ್ಲ, ಹೆಂಡತಿ ಜೊತೇಲಿ ಹೋಗಬೇಕು ಅಂತ ಬರ್ತಾರೆ. ಅವ್ರು ಎಲ್ಲಿದೆ ಅಂದರೆ ಅವ್ರ ಖುಷಿ, ಅವ್ರು ಎಲ್ಲಿರ್ತಾರೋ ಅಲ್ಲಿ ಅಲ್ಲಿ ಖುಷಿ ಕಂಡ್ಕೊಂಡಿರ್ತಾರೆ.
ಓಕೆ.
ಸೊ ನಮ್ಮ ಥರ ಖುಷಿ ಹುಡ್ಕೊಂಡು ಹೋಗಲ್ಲ.
ಹ್ಮ್ ಹ್ಮ್.
So is happy wherever he is. But ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಕಾಟ ಕೊಡ್ತಾಳೆ, ವಿಧಿ ಇಲ್ಲ, ಬಂದ್ಬಿಡ್ತಾರೆ ನನ್ನ ಜೊತೆಯಲ್ಲಿ. ಬಟ್ ಬಂದ್ಮೇಲೆ ಖುಷಿಯಾಗಿರ್ತಾರೆ.
ಓಕೆ.
He'll enjoy more than me, because ನನಗೆ ಕಾಯಿಲೆ ಬರುತ್ತೆ ಹೋದರೆ, ಅವ್ರಿಗೇನಿಲ್ಲ, ಆರೋಗ್ಯವಾಗಿರ್ತಾರೆ, ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ತಿರ್ಕೊಂಡು ಖುಷಿಯಾಗಿರ್ತಾರೆ.
ನೀವು ಫಸ್ಟು ಎಲ್ಲಿ ಜಾಬ್ ಮಾಡಿದ್ದು?
ನಾನು ಫಸ್ಟ್ ನಿರ್ಮಲ ರಾಣಿ ಹೈಸ್ಕೂಲ್ ಅಲ್ಲಿ ಕೆಲಸ ಮಾಡಿದೆ ಮಲ್ಲೇಶ್ವರಮಲ್ಲಿ.
ಹ್ಮ್ ಹ್ಮ್.
ಅದಾದ ನಂತರ ಸಾಂದೀಪನಿ ನಿಕೇತನಲ್ಲಿ ಕೆಲಸ ಮಾಡಿದೆ ಸಂಜಯ್ ನಗರಲ್ಲಿ. ಅದಾದ ನಂತರ ಸ್ಪ್ರಿಂಗ್ ವ್ಯಾಲಿ ಸ್ಕೂಲ್ ಅಂತ ಪುಣೆಯಲ್ಲಿ ಕೆಲಸ ಮಾಡಿದೆ.
ಓ.
ಅದಾದಮೇಲೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರಾಗಿ ಒಂದು ಎಂಟತ್ತು ವರ್ಷಗಳ ಕಾಲ ಕೆಲಸ ಮಾಡಿದೆ.
ಓಕೆ.
ಅದು ಮಾಡ್ತಾ ಇರುವಾಗ ಇಂಡಸ್ಟ್ರಿ ಎಂಟರ್ ಮಾಡಿದೆ. ಅಲ್ಲೇ ಸ್ಲೋ ಆಗಿ ಅವರೇನೆ ಅಬ್ಸಾರ್ಬ್ ಮಾಡಿಕೊಂಡು ಪರ್ಮನೆಂಟಾಗಿ ಒಂದು ಮೂರು ವರ್ಷದ ಕಾಲ ಒಂದು ಇಂಡಸ್ಟ್ರಿಯಲ್ಲಿ ಕಂಟಿನ್ಯೂಯಸ್ ಆಗಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರಾಗಿ ಕೆಲಸ ಮಾಡಿದ್ ನಮ್ಮ.
Okay, great. ಹಾಗಾದ್ರೆ ನೀವು ಯಾವ ಫೀಲ್ಡಲ್ಲಿ ಇಲ್ಲ ಅಂತ ನಾವು ಕೇಳಬೇಕು, ಯಾವ ಸಬ್ಜೆಕ್ಟ್ ನೀವು ಟೀಚ್ ಮಾಡಿಲ್ಲ ಅಂತ ಹೇಳಿ.
ಇಲ್ಲ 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 ಇಲ್ಲ, <laughs> Maths <laughs> zero zero in maths, zero in maths.
<laughs> okay.
So this is how. ಅಂದರೆ ತುಂಬ ಏನು ತೊಗೊಂಡ್ರು ನಾನು ಒಂದೇ ನಾನು ರಿಕ್ವೆಸ್ಟ್ ಮಾಡೋದು ಇವತ್ತು ಯೂತಲ್ಲಿ, ಇವತ್ತು ತಗೋತೀರಾ, ನಾಳೆ ಆಗಲಿಲ್ಲ ಅಂತ ಬಿಟ್ಬಿಡ್ತೀರಾ, ನಾಡಿದ್ದು ಬಿಟ್ಬಿಡ್ತೀರಾ, ದಯವಿಟ್ಟು ಬಿಡಬೇಡಿ. ಏನೇ ಸ್ಟಾರ್ಟ್ ಮಾಡಿದ್ರು ಒಂದು ಹಣ್ಣು, ಈಗ ನಾನಿವತ್ತು ಬೀಜ ಹಾಕಿ ನಾಳೆ ಹಣ್ಣು ತಿನ್ನೋಕ್ಕಾಗಲ್ಲ ಅಲ್ವಾ ಅಮ್ಮ? We need to wait.
ಸಾಧ್ಯನೇ ಇಲ್ಲ. ಯಾ.
ಇವತ್ತು ಸೋಷಿಯಲ್ ಮೀಡಿಯಾಲಿ ರೀಲ್ ನೋಡ್ದಂಗೆ ಲೈಫ್ ಅಂದ್ಕೊಂಬಿಟ್ಟಿದ್ದಾರೆ, ಸ್ಕ್ರೋಲ್ ಮಾಡ್ದಂಗೆ.
ಹ್ಮ್ ಹ್ಮ್.
It's not that. ಒಂದು ನಿಮಿಷ ಇವತ್ತು ಯಾರ್ದು ಅಟೆನ್ಷನ್ ಹಿಡ್ದಿಟ್ಕೊಳ್ಳೋ ಕೆಪಾಸಿಟಿ ನಮ್ಗಳಿಗಿಲ್ಲ. ಟೆನ್ ಸೆಕೆಂಡ್ಸ್ ಇಂಟ್ರೆಸ್ಟಿಂಗ್ ಆಗಿಲ್ಲ ಅಂದರೆ ನೆಕ್ಸ್ಟ್ ರೀಲ್ ಹೊಟ್ಟೋಗಿರ್ತಾರೆ. But that is not life.
We need to wait. Wait ಅಂದರೆ ನಂದಿ ಥರ, ಬಸವನ್ ಥರ ಕಾಯ್ತಾ ಇರಬೇಕು. ಒಂದಲ್ಲ ಒಂದಿನ ಜ್ಞಾನೋದಯ ಆಗೋಗುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.